ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ 22 ಡೇ ಡಯಟಿಗೆಲ್ಲ ಮಾಡಿದೆ ಏನು ಅನ್ನೋದು ಇವತ್ತಿನ ವ್ಲಾಗು. ಆಲ್ರೆಡಿ 2 ಡೇಸ್ ಮಾಡಿಲ್ಲ, ಸೊ ಅದು ಲೆಕ್ಕಕ್ಕಿಲ್ಲ. ಆದರೂ ನಾನು ಎಷ್ಟು ವೆಯ್ಟ್ ಜಾಸ್ತಿ ಆಗಿದ್ದೀನಾ, ಮೇಂಟೈನ್ ಆಗಿದ್ದೀನಾ, ಕಡಿಮೆ ಆಗಿದ್ದೀನಾ ಅಂತ ವೀಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ. ನಾನು ತುಂಬಾ ಭಯ ಪಟ್ಕೊಂಡಿದ್ದೆ, ಏನಪ್ಪ ತುಂಬ ಜಾಸ್ತಿ, ನಿಜವಾಗ್ಲೂ ನಾನು ತಿಂದಿರೋ ಫುಡ್ಗೆ 2 ನೈಟ್ಸ್ ಬೇರೆ ನಿದ್ದೆ ಇರಲಿಲ್ಲ, ಈ ಥರ ಇದ್ದಿದ್ದಕ್ಕೆಲ್ಲ 73 ಆಗಿಬಿಟ್ಟಿರ್ತೀನಿ ಅಂತ ನಿಜ ಅಂದ್ಕೊಂಡಿದ್ದೆ. ಆದರೂ ವೆಯ್ಟ್ ಅಂತೂ ಜಾಸ್ತಿ ಆಗಿಲ್ಲ ಸ್ನೇಹಿತರೆ, ನೀವು ವೆಯ್ಟ್ ನೋಡಿ ಗೊತ್ತಾಗುತ್ತೆ, ಸಣ್ಣ ಪುಟ್ಟ ಚೇಂಜಸ್ ಆಗಿದೆ ಅಷ್ಟು ಬಿಟ್ಟರೆ I am so happy. Weight ನೋಡಿದಾಗಂತೂ ತುಂಬಾ ಖುಷಿ ಆಯಿತು, ಪರವಾಗಿಲ್ಲಲ್ಲಪ್ಪ ಅಂತ ಅಂದ್ಕೊಂಡೆ. ಇನ್ನು ಇವತ್ತು ಮಾರ್ನಿಂಗ್ ಎದ್ದಿದ ತಕ್ಷಣವೇ ಬಿಸಿನೀರು ಕುಡ್ದಿದ್ದೀನಿ ಸ್ನೇಹಿತರೆ. ಸರಿಯಾಗಿ ಇನ್ನೂ ಒಂದು 2 ಡೇಸ್ ಬೇಕು ನಾನು ಮತ್ತೆ ಮಾಮೂಲಿ ಸ್ಟ್ರಿಕ್ಟ್ ಡಯಟಿಗೆ ಬರೋಕ್ಕೆ, ಬಟ್ it's okay, balance ಆಗ್ತಾಯಿದೆ, ಚೆನ್ನಾಗೇ ಮಾಡ್ತಾಯಿದ್ದೀನಿ ಡಯಟು. ಗೋಧಿ ಹಿಟ್ಟು ಮತ್ತು ರವೆ ಮತ್ತು ರಾಗಿ ಹಿಟ್ಟು ಮೂರನ್ನು ಮಿಕ್ಸ್ ಮಾಡಿಬಿಟ್ಟು ದೋಸೆ ವಿತ್ ಚಟ್ನಿ ಮಾಡಿದ್ದೆ. ತುಂಬ ಹೆಲ್ದಿ ಕೂಡ. ಇದರಲ್ಲಿ ರವೆ ಹಾಕ್ತಿರ್ಬೋದು, ಹಂಗಂತ ನಾವು ಲೈಫ್ ಟೈಮ್ ರವೆನೆಲ್ಲ ತಿಂದಿರನೇ ಇರೋಕ್ಕಾಗಲ್ವಲ್ಲ. ಸೊ ಹಂಗಾಗಿ ನಾವು ಮಾಡುವಂಥ ಫುಡ್ಡಲ್ಲಿ ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಆದ್ರೂ ಯೂಸ್ ಮಾಡ್ಕೊಳ್ಳೋ ಥರ ಇರಲಿ ಅಂತಂದ್ಬಿಟ್ಟು, ಸೊ ರವೆ, ಗೋಧಿ ಹಿಟ್ಟು, ಅದಾದಮೇಲೆ ರಾಗಿ ಹಸಿಟ್ಟು ಮೂರನ್ನು ಮಿಕ್ಸ್ ಮಾಡಿ ದೋಸೆ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು. ಇದಕ್ಕೆ ನೀವು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಕಾಯಿ ತುರಿ ಮಿಕ್ಸಿಗೆ ಹಾಕ್ಬಿಟ್ಟು ರಾಗಿ ಹಿಟ್ಟು ಗೋಧಿ ಹಿಟ್ಟನ್ನ ಸ್ವಲ್ಪ ಹಿಟ್ಟಿನ ಹದಕ್ಕೆ, ಅಂದರೆ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಂಡ್ರೆ ಇನ್ನೂ ಸೂಪರ್ ಟೇಸ್ಟಿಯಾಗಿರುತ್ತೆ. ಇನ್ನು ಇವತ್ತಿನ ವೆಯ್ಟ್ ನೋಡೋದಾದರೆ 71.500. ಸೊ ನಾನು ಅದಂದರೆ ಊರಿಗೆ ಹೋಗೋಕ್ಕಿಂತ ಮುಂಚೆ ಇದ್ದಿದ್ದು 71.250ನೋ 200 ಅನಿಸುತ್ತೆ, ಹೆಚ್ಚು ಕಮ್ಮಿ ಒಂದು 250 ಗ್ರಾಮ್ಸ್, ಒಂದು ಕಾಲು ಕೆಜಿ ಜಾಸ್ತಿ ಆಗಿದ್ದೀನಿ ಅಷ್ಟೇ. ಅದು ಹೆಂಗೋ ಇಳಿಸ್ಕೋಬೋದು, ಮೊದಲಿನ ಥರ ಮತ್ತೆ 1 kg 2 kg ಅಂದ್ಬಿಟ್ರೆ ತುಂಬ ಕಷ್ಟ ನಿಜವಾಗ್ಲೂ. ನನಗೆ ಇವಾಗ ಒಂದು ವೀಡಿಯೋ ನೋಡಿಕೊಂಡೆ, ಎಷ್ಟು ಖುಷಿ ಆಯಿತು ಗೊತ್ತಾ. 68.350ವರೆಗೂ ಹೋದವಳು ಹೆಚ್ಚು ಕಡಿಮೆ ಇವಾಗ 3 kg ಮೇಲೆ ಜಾಸ್ತಿ. ಯಾವಾಗಪ್ಪ ನನಗೆ 69 ನೋಡೋದು ಯಾವಾಗಪ್ಪ ಅನಿಸ್ಬಿಟ್ಟಿದೆ. ಸೊ ಆ ಥರದ್ದೊಂದು ಫೀಲ್ ಬಂದುಬಿಟ್ಟಿದೆ. ಬಟ್ ಆದಷ್ಟು 69 ನೋಡಲೇಬೇಕು, 70 ದಾಟಲೇಬೇಕು ಅಂದ್ಕೊಂಡಿದ್ದೀನಿ. ಫಸ್ಟು 71ನ್ನು ದಾಟ್ಬಿಡೋಣ, ಆಮೇಲೆ ಒಂದೊಂದು ನೋಡ್ತಾ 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 ನಮಗೆ ಮೋಟಿವ್ ಆಗಿಬಿಡುತ್ತೆ. ಸೊ ಆ ರೀತಿ ಇನ್ನು ಇವತ್ತು 2 ದೋಸೆ, ಮಲ್ಟಿಗ್ರೈನ್ ದೋಸೆ ಅಂದ್ಕೊಳ್ಳೋಣ. ರಾತ್ರಿದು ಒಂದು ಸ್ವಲ್ಪ ಆಲೂ ಫ್ರೈ ಇತ್ತು, ಅದು ಒಂದು ಮೊಟ್ಟೆ, ಅದರ ಜೊತೆಗೆ chutney. Full healthy food, full heavy ಫುಡ್ಡೇ ತೊಗೊಂಡಿದ್ದೀನಿ ಬೆಳಗ್ಗೆ.
ತುಂಬ ಚೆನ್ನಾಗಿತ್ತು. ಸೊ ಎರಡು ತೊಗೊಂಡೆ. ಇವತ್ತು ಸ್ವಲ್ಪ ಒಂದು ಈ ಥಂಡಿಗಾಲದಲ್ಲಿ ಸ್ವಲ್ಪ ನೀರು ಕುಡಿಯೋಕ್ಕೆ ಹಿಂಸೆ ಆಗುತ್ತೆ, ಅದರಲ್ಲೂ ನನಗೆ ಬೇರೆ ಕೋಲ್ಡ್ ಇರೋದಕ್ಕೆ ನೀರೇ ದಾಹ ಆಗಲ್ಲ, ಕುಡಿಬೇಕು ಅನ್ಸೋದೇ ಇಲ್ಲ. ಹಾಗೂ ಇವತ್ತು ಒಂದು 1.5 ಲೀಟ್ರ್ ಹತ್ರ ಹತ್ರ ಒಂದು 1.5 ಲೀಟ್ರಷ್ಟು ನೀರು ಕುಡ್ದಿದ್ದೀನಿ. ನೋಡೋಣ ಹೆಂಗೆ ಏನು ಅಂತ. ಬಟ್ ಬ್ಯಾಲೆನ್ಸ್ ಅಂತೂ ಆಗಿದೆ ಡಯಟು. ನೋಡೋಣ, ನಾಳಿನ ರಿಸಲ್ಟ್ ನೋಡಿದ್ರೆ ಗೊತ್ತಾಗುತ್ತೆ ನಂದೇನು ಎತ್ತ ಅನ್ನೋದು, ನೋಡೋಣ. ಚಟ್ನಿ ತೊಗೊಂಡಿದ್ದೆ, ಸೂಪರ್ ಟೇಸ್ಟಿಯಾಗಿತ್ತು ಸ್ನೇಹಿತರೆ. ರಾಗಿ ದೋಸೆ ಯಾವ ಥರದನ್ನು ಬೇಕಾದರೂ ನೀವು ಮಾಡ್ಕೋಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಡಯಟಲ್ಲಿ. ಸುಮಾರು ಜನ ಕೇಳ್ತಾ ಇದ್ದಿದ್ದು ಏನಪ್ಪ ಅಂತಂದರೆ, ಒಬ್ರು ಸಿಸ್ಟರ್ ಪಾಪ 2 ಡೇಸಿಂದ ಕೇಳ್ತಾ ಇದ್ದಿದ್ದು, ಅಕ್ಕ ಒಂದು ಸಲ ತುಂಬಾ ಜಾಸ್ತಿ ವೆಯ್ಟ್ ಲಾಸ್ ಆದಂಗೆ ಕಾಣಿಸುತ್ತೆ, ಒಂದು ಸಲ ತುಂಬ ಜಾಸ್ತಿನೇ ವೆಯ್ಟ್ ಗೇನ್ ಆದಂಗೆ ಕಾಣಿಸುತ್ತೆ, ಸೊ ಇದು ಹೆಲ್ತಿ ವೇ ಡಯಟಾ ಅಂತ ಕೇಳಿದ್ರಿ. ನಿಜವಾಗ್ಲೂ ನಿಮಗೆ ಒಂದು ದಿನಕ್ಕೆ 1 kg ಕಮ್ಮಿ ಆದ್ರೂ ಅದು ಏನು ಇದಿರಲ್ಲ, ನೀವು ಮಾಡಿರೋ ಡಯಟೇ ಇರುತ್ತೆ. ಇನ್ನು ಮಧ್ಯಾಹ್ನಕ್ಕೆ 2 ಚಪಾತಿ ವಿತ್ ಚಟ್ನಿ ತೊಗೊಂಡಿದ್ದೆ. ಅದೇ ಆವಾಗಲೇ ಹೇಳ್ತಿದ್ನಲ್ವ, ತುಂಬ ಬೇಗ ಏನಕ್ಕೆ ವೆಯ್ಟ್ ಲಾಸ್ ಆಗುತ್ತೆ ಅಂತಂದರೆ, ಮುಂದಿನ ದಿನ ಏನಾದರೂ ತುಂಬ ಕಡಿಮೆ ಫುಡ್ ತೊಗೊಂಡಿರ್ತೀರ, ಅದಿಲ್ಲ ಅಂತಂದರೆ ಏನಾದರೂ ಹೊಟ್ಟೆಯಲ್ಲಿ ಏನಾದರೂ ಹಳೆ ಸ್ಟಾಕ್ ಗಿಳೆ ಸ್ಟಾಕ್ ಇದ್ದಿದ್ದರೆ ಫುಲ್ಲು ಕ್ಲಿಯರ್ ಆಗಿರುತ್ತಲ್ಲ, ಸೊ ಆವಾಗ ಒಳ್ಳೆ ವೆಯ್ಟ್ ಲಾಸು ಕಾಣಿಸುತ್ತೆ. ಒಂದು ದಿನಕ್ಕೆ 600 ದಿನಕ್ಕೆ ದಿನ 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 600 ಗ್ರಾಮ್ ಅಂತೂ ಆಗಲ್ಲ. ಯಾವಾಗಾದರೂ ನನಗೂ ಕೂಡ ಆಗಿದೆ, ಅಪರೂಪಕ್ಕೆ 800 ಗ್ರಾಮು ಹೆವಿ ಇದು ಮಾಡಿದಾಗೆಲ್ಲ 800ರಿಂದ 600 500 ಗ್ರಾಮ್ವರೆಗೂ ಆಗಿದೆ. ಅದು ಒಂದಿನ 2 ದಿನ ಸೀಮಿತ. ಆಮೇಲೆ ಮಾಮೂಲಿ 100 200 ಡೈಲಿನ ಕರೆಕ್ಟಾಗಿ ಮಾಡಿದ್ರೆ ಒಂದು 300 ಗ್ರಾಮ್ವರೆಗೂ ಕರೆಕ್ಟಾಗಿ ಆಗ್ಬೋದು. ಒಂದು 300 ಗ್ರಾಮ್ 200 ಗ್ರಾಮ್ ಆದರೆ ಹೆಲ್ದಿ ವೇನೇ. ಡೈಲಿ 600 ಗ್ರಾಮ್ ಅಂತೂ ಆಗಲ್ಲ ಸ್ನೇಹಿತರೆ, ಓಕೆನಾ. ಇನ್ನು ಇವತ್ತು ಚಿಕನ್ ಮಾಡೋಣ ಅಂತ ಅಂದ್ಬಿಟ್ಟು ತುಂಬ ದಿನ ಆಗಿತ್ತು ಚಿಕನ್ ಅಂದರೆ, ಈಗ ಒಂದು ಲಾಸ್ಟ್ ವೀಕ್ಸ್ ಅಂದರೆ ಸಂಡೇ ಫಂಕ್ಷನ್ಗೆ ಹೋಗಿದ್ವಲ್ಲ, ಸೊ ಹಂಗಾಗಿ ನೋಡಿ ಅಡುಗೆ ಮನೆ ಹೆಂಗಿದೆ. ನನ್ನ ಅಡುಗೆ ಮನೆ ಬೆಳಗ್ಗೆಯಿಂದ ಏನೂ ಮಾಡಿರಲಿಲ್ಲ. ಸೊ ಇವತ್ತು ಸ್ಟಿಚಿಂಗ್ ಏನೂ ಮಾಡಿರಲಿಲ್ಲ, ಫುಲ್ ರೆಸ್ಟ್ ಮಾಡೋಣ ಅಂತ ರೆಸ್ಟ್ ಮೋಡಲ್ಲೇ ಇದ್ದೆ. ಸೊ ಈ ಕಿಚನ್ ಎಲ್ಲ ಕ್ಲೀನ್ ಮಾಡಬೇಕು, ಫಸ್ಟು ಟೈಮ್ ಆಗೋಗುತ್ತಲ್ವ, ಮಕ್ಳಿಗೆ ಸ್ವಲ್ಪ ಇದು ಮಾಡೋಣ ಅಂತ ಅಂದ್ಬಿಟ್ಟು ನಾನು ನಾಳೆಗೋಸ್ಕರ ಪಾಲಾಕಿ ಇದು ಮಾಡಿ ಎತ್ತಿಟ್ಟಿದ್ದೀನಿ ಸ್ನೇಹಿತರೆ. ಸೊ ನಾಳೆಯಿಂದ ಏನಾದರೂ ಆಗಲಿ ಸ್ವಲ್ಪ ವರ್ಕೌಟ್ಸ್ ಎಲ್ಲ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ನನಗೆ ತುಂಬ ತುಂಬ ಇಂಚ್ ಲಾಸ್ ಆಗಬೇಕಾಗಿರೋದು ಇದೆ. ಸೊ ಹಾಗಾಗಿನೇ ನಾಳೆಯಿಂದ ಏನಾದರೂ ಆಗಲಿ ಲೈಟಾಗಿ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಕಂಟಿನ್ಯೂಸ್ ಆಗಿ ಮಾಡಬೇಕು ಒಂದು 3-4 ಮಂತ್ಸ್ವರೆಗೂ. ನಾನು ಹೇಳ್ದಂಗೆ <clears throat> December, January, February ಅಷ್ಟರೊಳಗಡೆ ನಮ್ಮ ಗೋಲ್ ರೀಚ್ ಆಗಬೇಕು. ಫೆಬ್ರವರಿ 28 29 ಅಷ್ಟರೊಳಗಡೆ ನಮ್ಮ ಒಂದು ಗೋಲ್ ರೀಚ್ ಆಗಲೇಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸೊ ಅದೇ ಹೇಳ್ತಿದ್ನಲ್ವ, ವೆಯ್ಟ್ ಅನ್ನೋದು ಏನಾಗುತ್ತೆ ಅಂತಂದರೆ ಚೆನ್ನಾಗಿ ಮಾಡಿದ್ರೆ ಒಂದು 300-400 ಗ್ರಾಮ್ ದಿನಕ್ಕೆ ಕಡಿಮೆ ಆಗುತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ಫುಡ್ಡಲ್ಲಿ ವೇರಿಯೇಷನ್ ಆದಾಗ ಅದೇ 200-300 ಗ್ರಾಮ್ ಹೆಚ್ಚು ಕೂಡ ಆಗುತ್ತೆ. ಈಗ ಎಕ್ಸಾಂಪಲ್ ನೀವೇ ನೋಡಿದ್ರಲ್ವ, ನಾನು ನಿಜ ಅಂದ್ಕೊಂಡಿದ್ದೆ ಪ್ರಾಮಿಸ್ 73 ಹೋಗ್ಬಿಟ್ಟಿರ್ತೀನಿ. ಏನಿಲ್ಲ ಅಂದರೂ 70.5 ಆದರೂ ಇದು 72.5 ಆದರೂ ಮತ್ತೆ ಮಾಮೂಲಿ ವೆಯ್ಟಿಗೆ ಮಾಡಿಬಿಟ್ಟಿರ್ಕೊಂಡಿರ್ತೀನಿ ಅಂತ. ಬಟ್ ಗಾಡ್ ಗ್ರೇಸ್ ಏನೂ ಆಗಿಲ್ಲ. ಯಾಕಂತಂದರೆ ತಿಂದಿರೋ ಫುಡ್ ಎಲ್ಲನೂ ಸ್ವಲ್ಪ ಬ್ಯಾಲೆನ್ಸ್ ಆಗಿದೆ. ಅದು ಫುಲ್ ಡೇ ಎಲ್ಲ ಮಾಡಿದ್ದು. ಬೆಳಗ್ಗೆ ಇಡ್ಲಿ, ಉದ್ದಿನ ವಡೆ, ಸಾಂಬಾರು ತಿಂದ್ವಾ, ಮಧ್ಯಾಹ್ನ ಫುಲ್ಲು ಉತ್ತರ ಕರ್ನಾಟಕ ಮೀಲ್ಸ್ ತಿಂದ್ವಾ, ಅದರಲ್ಲೂ ರೈಸು ಸಾಂಬಾರು ಇತ್ತು, ಅದು ತಿಂದ್ವಾ, ಗುಲಾಬ್ ಜಾಮೂನ್, ಮೋತಿಚೂರ್ ಲಡ್ಡು, ಜಿಲೇಬಿ, ಇದು ಫುಲ್ ಸ್ವೀಟು ನಮಗಿಷ್ಟ ಆಯಿತು ಅಂತ ಮತ್ತೆ ಕವರ್ಗೆಲ್ಲ ಹಾಕ್ಕೊಟ್ಟಿದ್ರು, ಅದೆಲ್ಲ ಫುಲ್ ತಿಂದು ಅದನ್ನು ಇದು ಮಾಡಿದ್ವಾ. ಮತ್ತು ಪೇಸ್ಟ್ರಿ ತೊಗೊಂಡಿದ್ವಿ, ಮತ್ತು ಫ್ರೆಂಚ್ ಫ್ರೈಡ್ ರೈಸು, ಫ್ರೆಂಚ್ ಫ್ರೈಸು, ಆಮೇಲೆ ಮತ್ತು ಇನ್ನೇನು ತೊಗೊಂಡೆ ಒನ್ ಡೇಲಿ ನೋಡಿ ಏನೆಲ್ಲ ತೊಗೊಂಡಿದ್ದೀವಿ ಅಂತಂದ್ಬಿಟ್ಟು. ಕಮ್ಮಿ ಅಂದ್ರೂ ಒನ್ ಡೇಗೆ 3-4 ಮೇಲೆ ಟೀ ಕುಡ್ದಿದ್ದೀನಿ ನಮ್ಮ ನಾದಿನೀರ ದಯೆಯಿಂದ. ಅವರು ಟೀ ಬೇಕು ಟೀ ಬೇಕು ಅಂತಿರ್ತಾರೆ, ಇನ್ನು ಅವ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಅಂತ ನಾನು ಕುಡ್ದಿದ್ದೀನಿ. ಕಮ್ಮಿ ಅಂದರೂ ಒಂದು 4 to 5 teas ಕುಡ್ದಿರ್ತೀನಿ. ಸೊ ಅದು ಇನ್ನಿಷ್ಟೆಲ್ಲ ಆದಮೇಲೆ ನಾನು ಹೋಪ್ ಬಿಟ್ಬಿಟ್ಟಿದ್ದೆ. ನೈಟು ಲೇಟ್ ನೈಟೇ ಸ್ವಲ್ಪ 8:30 ಮೇಲೇ ಊಟ ಮಾಡಿದ್ದ. ಏನಾಯಿತು ನನ್ನ ಕತೆ ಅಂದ್ಕೊಂಡು ಸೇಮ್ ಮಧ್ಯಾಹ್ನ ಏನು ಮೀಲ್ಸ್ ತೊಗೊಂಡಿದ್ವೋ ಅದನ್ನೇ ಬುತ್ತಿ ಕಟ್ಟಿ ಕಳಿಸಿದ್ರು. ಸೊ ಅದನ್ನು ತಿಂದಿದ್ದು. ಅದ್ರ ಜೊತೆಗೆ ಅದೇ ಉತ್ತರ ಕರ್ನಾಟಕ ಸ್ಪೆಷಲ್ಲು ಒಬ್ಬಟ್ಟು ಥರ ಸ್ವೀಟ್ ಐಟಮ್ಸ್ ಒಂದೆರಡು ಐಟಮು, ಚಕ್ಲಿ ಆ ಥರ ಎಲ್ಲ ಕೊಟ್ಟು ಕಳಿಸಿದ್ರು. ಸೊ ಎಲ್ಲ ತಿಂದು ನಾನು ಅಂದ್ಕೊಂಡೆ ಓಕೆ ಅಂತ. ಇನ್ನು ನೆನ್ನೆ ಎಲ್ಲನೂ ಸ್ವಲ್ಪ ಹಾಗೆ ಹಿಂಗೆ ಹೋಯ್ತಲ್ವ ಅಂದ್ಕೊಂಡೆ. ಬಟ್ ವೆಯ್ಟ್ ನೋಡೋಷ್ಟ್ರೊಳಗೆ ಸೂಪರ್ ಸೂಪರಾಗಿ ಆಗಿತ್ತು ಸ್ನೇಹಿತರೆ. ಸೊ ಅಷ್ಟೇ, ಅಂದರೆ ನಾವು ಮಾಡ್ತಾಯಿರೋ ಡಯಟಿಗೆ ಸ್ವಲ್ಪ ಬಾಡಿ ಅಡಿಕ್ಟ್ ಆಗಿಬಿಟ್ರೆ ಸೊ ಒಂದೊಂದು ದಿವಸ ಹೆಚ್ಚು ಕಮ್ಮಿ ತಿಂದರೂ ಕೂಡ ಏನೂ ಆಗೋಲ್ಲ. ಇನ್ನೊಂದು ಈ ಜರ್ನಿಯಲ್ಲಿ ಸ್ವಲ್ಪ ಮೈ ಅದು ಇದು ವರ್ಕೌಟ್ ಆದಂಗೆ ಆಗಿರುತ್ತೆ, ಕದ್ಲಿ ಕದ್ಲಿ ಫುಲ್ ಟ್ರೈನಲ್ಲೇ ಅಲ್ವಾ. ಸೊ ನಾನು ಹಂಗೆ ಅಂದ್ಕೊಂಡೆ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ಸ್ನೇಹಿತರೆ. ಇನ್ನಿವತ್ತು ಕೂಡ ಅದೇ ಹೇಳಿಲ್ವಾ, ಯಾವುದೇ ರೀತಿಯಾದಂಥ ಈಗಿರೋ ಥಂಡಿಗೆ ನನಗೆ ವೆಜಿಟೇಬಲ್ ಜ್ಯೂಸ್ ಕುಡಿಯೋಕ್ಕೂ ಭಯ, ಈ ಮೊಸರು ಸ್ವಲ್ಪ ಮಜ್ಜಿಗೆ ಮಾಡ್ಕೊಂಡು ಕುಡಿಯೋಕ್ಕೂ ನನಗೆ ಇದು ಫುಲ್ ಗಂಟ್ಲು ಕ್ಲಿಯರ್ ಆಗಬೇಕು, ಆಮೇಲೆ ಸ್ವಲ್ಪ ಇದು ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗಾಗಿನೇ ಇನ್ನು ಎಲ್ಲ ಒಂದೊಂದೇ ಮಾಡಿಕೊಂಡು ನೀಟಾಗೆಲ್ಲ ಕಿಚನ್ ಎಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟೆ. ಸೊ ಈಗ ವೀಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನ ಎಲ್ಲ ಫುಲ್ ನಿದ್ದೆ ಮಾಡಿದ್ದೆ. ಸೊ ಹಂಗಾಗಿನೇ ಏನೂ ವೀಡಿಯೋ ಎಡಿಟ್ ಮಾಡಿಲ್ಲ. ಹೀಗೆ ಮಾಡಿಬಿಟ್ಟು ಇನ್ನು ನಾಳೆಗೆ ಇದು ಮಾಡಲೇಬೇಕು ಅಂತ ಅಂದ್ಬಿಟ್ಟು ಸ್ವಲ್ಪ ಇದು ಮಾಡ್ತಾಯಿದ್ದೀನಿ. ನಾ ತೇಜುಮ್ಮಗೆ ಸ್ಕೂಲ್ಗೆ ಕರ್ಕೊಂಡೋಗಿ ಬಿಟ್ಟು ಇವತ್ತು ಹೋಗಿದ್ಲಲ್ಲ, ಸೊ ಅವಳಿಗೂ ಕೂಡ ತುಂಬ ಚೆನ್ನಾಗಿತ್ತು ಒಂಥರ ಟ್ರಿಪ್ ಎಲ್ಲನೂ. ಒಬ್ಬರು ಸಿಸ್ ಹೇಳಿದರು, ಅಕ್ಕ ನೀವು ನಮ್ಮ UK food ಎಲ್ಲನೂ ಇಷ್ಟಪಟ್ಟಿದ್ದು, ನಮ್ಮ ಪ್ಲೇಸಸ್ ಇಷ್ಟಪಟ್ಟಿದ್ದು ತುಂಬ ಖುಷಿ ಆಯಿತು ಅಂತ. ಎಷ್ಟೇ ಆದರೂ ನಮ್ಮ ಕರ್ನಾಟಕ ಅಲ್ವಾ, ನಾವು ಇಷ್ಟಪಡ್ದಿರ ಇನ್ಯಾರು ಇಷ್ಟಪಡಬೇಕಲ್ವ. ಪ್ಲೇಸಸ್ ಎಲ್ಲ ನೋಡೋಕ್ಕಾಗಿಲ್ಲ, ಬಟ್ ಇದ್ದಿದ್ದು ಹುಬ್ಳಿ ಸಿಟಿ ಅಂತೂ ನೋಡಿದ್ನಲ್ಲ, ಸೂಪರಾಗಿತ್ತು. ಬೆಂಗಳೂರಿಗೂ ಅಲ್ಲಿಗೂ ಏನೂ ವ್ಯತ್ಯಾಸ ಇಲ್ಲ, ತುಂಬಾ ಚೆನ್ನಾಗಿತ್ತು. ಅಲ್ಲಿ ಪೀಸ್ಫುಲ್ಲಾಗಿತ್ತು, ಜನ ಕಡಿಮೆ. ಅದೇ ನಮ್ಮ ಬೆಂಗಳೂರು ಅಂತಂದರೆ ವೆಹಿಕಲ್ ಜಾಸ್ತಿ, ಜನ ಜಾಸ್ತಿ, ಮನೆ ಜಾಸ್ತಿ, ಎಲ್ಲನೂ ಜಾಸ್ತಿನೇ ಇಲ್ಲಿ. ಸೊ ಒಂಥರ ಪೀಸ್ಫುಲ್ಲಾಗಿತ್ತು.
ನಾವು ಆ ಒಂದು ವಾಕ್ ಹೋದಾಗ ತುಂಬ ಚೆನ್ನಾಗಿತ್ತು. ಇನ್ನು ಬಿಸಿ ಬಿಸಿ ಬಿರಿಯಾನಿ ಜೊತೆ ಡಿನ್ನರ್ ಅಂತೂ ಮುಗಿಸ್ದೆ. ನಾಳೆ ನೋಡಬೇಕು, ನನಗೇನೋ ವೆಯ್ಟ್ ಅಂತೂ ಜಾಸ್ತಿ ಆಗಿರಲ್ಲ ಅಂದ್ಕೊಂಡಿದ್ದೀನಿ. ಇದ್ದಿದ್ದಕ್ಕಿಂತ ಇನ್ನೂ ಕಮ್ಮಿನೇ ಆಗ್ತೀನಿ ಅನ್ನೋ ಹೋಪ್ ಅಂತೂ ತುಂಬಾ ಇದೆ. ನನಗೆ ಗೊತ್ತಾಗುತ್ತೆ ಹೇಗೆ ಏನು ಅಂತ ನೋಡೋಣ. ನಾಳೆ ವೆಯ್ಟ್ ಲಾಸ್ ನೋಡಿ ಹೆಂಗಿರುತ್ತೆ ಏನು ಅಂತ ನೋಡೋಣ. ಸೊ ಇದಾಗಿತ್ತು ನನ್ನ ಇವತ್ತಿನ full day diet. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ please like, share and subscribe to our channel. Thank you for watching. Next diet ವ್ಲಾಗಲ್ಲಿ ಸಿಗೋಣ. ಬಾಯ್.